ಟಿಕೆಟ್ನ ಪ್ರಬಲ ಆಕಾಂಕ್ಷಿ ಆಗಬೇಕಾದಂಥ ಅನಿವಾರ್ಯತೆ ಏನು ಸೃಷ್ಟಿಯಾಯಿತು?
ಪಕ್ಷಕ್ಕೆ ಅನಿವಾರ್ಯತೆ ಇದೆ, ಜನರಿಗೆ ಅನಿವಾರ್ಯತೆ ಇದೆ.
ಮುನಿಯಾಲ್ ಅವರು ನಾಯಕತ್ವ ಸಾಕಾಗ್ತಾ ಇಲ್ವಾ ಕಾಂಗ್ರೆಸ್ಸಿಗೆ?
ನೀವು ಬರೆದಿಟ್ಕೊಳ್ಳಿ, ಕೆಲವು ಮಾಡಿದ ಅನಾಚಾರಗಳು ಅಂತ್ಯ ಆಗಿ ಆಗ್ತದೆ.
ಕಾರ್ಕಳದ ಕಾಂಗ್ರೆಸ್ನ ಒಳಜಗಳ ಸುನಿಲ್ ಕುಮಾರ್ ಅವರನ್ನ ಗೆಲ್ಲಿಸ್ತು.
ಗೋಪಾಲ್ ಭಂಡಾರಿ ಅಂದರೆ ಆ ಟೈಮಲ್ಲಿ ಸುನೀಲ್ ಕುಮಾರ್ ಲೆಕ್ಕಕ್ಕೆ ಇರಲಿ.
ಕಾಂಗ್ರೆಸ್ ಹಾಗಾದ್ರೆ ಅದು ಸರಿ ಇದೆಯಾ?
ಸಾರಥಿ ಮನಸ್ಸು ಮಾಡಿದರೆ ಎರಡು ಜಿಲ್ಲೆದ್ದು ಎಷ್ಟು ಸೀಟಿದೆ ಎಲ್ಲ ಗೆಲ್ಲಿಸ್ತಾರೆ.
ಉಸ್ತುವಾರಿ ಸಚಿವರ ವಿರುದ್ಧವಾಗಿ ನೀವು ಮಾತಾಡುವ ನಿಮ್ಮ ನಡೆ ನುಡಿಗೆ ನಿಮಗೆ ಟಿಕೆಟ್ ಸಿಗುತ್ತಾ?
ಪಶ್ಚಾತ್ತಾಪಕ್ಕೆ ಮಾಡಿದ ಕಲ್ಕುಡನನ್ನು ಆರಾಧನೆ ಮಾಡಬೇಕಲ್ಲ, ರಾಜಕೀಯಕ್ಕೆ ಮಾಡಿದ ಕಲ್ಕುಡನನ್ನು ಆರಾಧನೆ ಮಾಡಬೇಕಾ?
ಕಾಂಗ್ರೆಸ್ಸು ಸದ್ಯಕ್ಕೆ ಅಸ್ಥಿರತೆಯಲ್ಲಿದೆಯಾ?
ಸುನೀಲ್ ಕುಮಾರ್ ಹೆಸರು ಹಾಳಾಗಕ್ಕೆ ಪರಶುರಾಮನ ಮೂರ್ತಿಯೇ ಕಾರಣ.
ಕಾಂಗ್ರೆಸ್ ಮುಂದಿನ ಚುನಾವಣೆಯಲ್ಲೂ ಗೆಲ್ಲುತ್ತೆ ಅನ್ನುವಂಥ ಒಂದು ಮನಸ್ಥಿತಿಯೇ ಇವತ್ತಿನ ತ್ರಿಶಂಕು ಸ್ವರ್ಗ ಪರಿಸ್ಥಿತಿ ಕಾರಣ ಆಗಿರಬಹುದಾ?
ರಾಹುಲ್ ಗಾಂಧಿ DK ಶಿವಕುಮಾರ್ನೇನಾದರೂ ರಾಷ್ಟ್ರೀಯ ರಾಜಕಾಯದಲ್ಲಿ ಬಳಸಿದ್ದೇ ಆದರೆ ಈ 5 ವರ್ಷದಲ್ಲಿ BJP government ಬಿದ್ದು.